ಬೆಳ್ಳಾರೆಯ ಕಲ್ಪವೃಕ್ಷ ಆರ್ಕಿಡ್ನಲ್ಲಿ ಎಂ ಮಾಧವಗೌಡರವರ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಸಿದ್ಧಿ ಸಮಾಧಿ ಯೋಗ ಶಿಬಿರ ನಡೆಯುತ್ತಿದೆ. ಬೆಂಗಳೂರಿನ ಶ್ರೀ ಮಲ್ಲಿಕಾರ್ಜುನ ಗುರೂಜಿ ಯೋಗ ತರಬೇತಿ ನೀಡುತ್ತಿದ್ದಾರೆ. ಇದೀಗ ಮೂರನೇ ಬ್ಯಾಚ್ ನಡೆಯುತ್ತಿದೆ. ಈ ಶಿಬಿರವು ಸಂಪೂರ್ಣವಾಗಿ ಆನಂದಮಯ ಆರೋಗ್ಯಮಯ ಜೀವನಕ್ಕಾಗಿ ನಡೆಸಲ್ಪಡುತ್ತಿದ್ದು, ಸಿದ್ಧಿ ಸಮಾಧಿ ಯೋಗ ಶಿಬಿರ ಧ್ಯಾನ, ಪ್ರಾಣಾಯಾಮ, ಆಹಾರ ಕ್ರಮ, ವ್ಯಕ್ತಿತ್ವ ವಿಕಾಸ ಒಳಗೊಂಡಿದೆ. ಈ ಉಚಿತ ಮಾರ್ಗದರ್ಶನ ಶಿಬಿರದ ಉದ್ಘಾಟನೆಯು ಇತ್ತೀಚೆಗೆ ಬೆಳ್ಳಾರೆ ಅಜಪಿಲ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ನಡೆಯಿತು. ಹಲವು ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಮುಂದಿನ ಹಂತದ ಮೂರನೇ ಬ್ಯಾಚ್ ಇದೀಗ ಪ್ರಾರಂಭಗೊಂಡಿದೆ. ಈ ಶಿಬಿರದಲ್ಲಿ ಪಂಚಕೋಶಗಳನ್ನು ಶುದ್ಧಿಗೊಳಿಸುವ ಮೂಲಕ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮಪಡಿಸಲಾಗುವುದು. ಈ ಮೂಲಕ ನಿಮ್ಮ ಜೀವನದಲ್ಲಿ ಆನಂದ, ಶಾಂತಿ, ನೆಮ್ಮದಿ ಪಡೆಯಲು ಸಾಧ್ಯವಾಗುವುದು. ದೀರ್ಘಾವಧಿ ಕಾಯಿಲೆಗಳು, ರಕ್ತದೊತ್ತಡ, ಅಸ್ತಮ, ಮಧುಮೇಹ, ಗ್ಯಾಸ್ಟ್ರಿಕ್, ಸಂಧಿವಾತ ನಿವಾರಣೆಗೊಳಿಸಲು ಸಾಧ್ಯವಾಗುವುದು. ಏಕಾಗ್ರತೆ, ಜ್ಞಾಪಕ ಶಕ್ತಿ, ಗ್ರಹಣ ಶಕ್ತಿ ಮತ್ತು ಮನಸ್ಥೈರ್ಯವನ್ನು ವೃದ್ಧಿಗೊಳಿಸಲು ಸಾಧ್ಯವಾಗುವುದು. ಉದ್ವೇಗ, ಭಯ, ಕೋಪ, ಮರೆವು, ನಿದ್ರಾಹೀನತೆಯಿಂದ ಮುಕ್ತಿ ಪಡೆಯಲು ಸಾಧ್ಯವಾಗುವುದು. ಸಾಂಕ್ರಾಮಿಕ ಕಾಯಿಲೆಗಳಿಂದ ಮುಕ್ತಿ ಪಡೆದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಸಹಕಾರಿಯಾಗುವುದು. ಪರಿಚಯ ಕಾರ್ಯಕ್ರಮಕ್ಕಾಗಿ ಸಂಪರ್ಕಿಸಿರಿ. ಕಲ್ಪವೃಕ್ಷ ಆರ್ಕೇಡ್ ಸಭಾಭವನ, ಬೆಳ್ಳಾರೆ ಮುಖ್ಯ ರಸ್ತೆ. ವಿಚಾರಿಸಿ ಎಂ ಮಾಧವಗೌಡ. ದೂರವಾಣಿ ಸಂಖ್ಯೆ nine seven three one seven six double five four five.
ಬೆಳ್ಳಾರೆಯಲ್ಲಿ ಸಿದ್ಧಿ ಸಮಾಧಿ ಯೋಗ ಶಿಬಿರ ನಡೀತಾ ಇದೆ. ಮನುಷ್ಯನಿಗೆ ಆರೋಗ್ಯಕ್ಕಾಗಿ ಯೋಗ ಶಿಬಿರ ಅತಿ ಮುಖ್ಯ. ಬೆಳ್ಳಾರೆಯ ಕಾಮಧೇನು ಬೆಳ್ಳಾರೆಯ ಕಲ್ಪವೃಕ್ಷ ಆರ್ಕೇಡ್ನಲ್ಲಿ ಸಭಾಭವನದಲ್ಲಿ ಎಂ ಮಾಧಗೌಡರ ನೇತೃತ್ವದಲ್ಲಿ ಯೋಗ ಶಿಬಿರ ನಡೀತಾ ಇದೆ. ಮೂರನೇ ಬ್ಯಾಚ್ ಈಗ ನಡೀತಿರುವಂಥದ್ದು. ಇಲ್ಲಿ ಯಾವ ರೀತಿ ಯೋಗ ಶಿಬಿರ ನಡೀತದೆ, ಇದರಿಂದ ಜನರಿಗೆ ಯಾವ ರೀತಿ ಪ್ರಯೋಜನ ಆಗ್ತದೆ ಎಂಬುದನ್ನು ಯೋಗ ತರಬೇತಿ ನೀಡುತ್ತಿರುವಂತಹ ಮಲ್ಲಿಕಾರ್ಜುನ ಗುರೂಜಿಯವರು ನಮ್ಮೊಂದಿಗಿದ್ದಾರೆ. ಯಾವ ರೀತಿ ತರಬೇತಿ ನೀಡ್ತಾರೆ ಎಂಬುದನ್ನು ನಾವು ಅವರಿಂದ ಕೇಳಿ ತಿಳಿದುಕೊಳ್ಳೋಣ.
ಇವತ್ತಿನ ತುಂಬ ವಿಶೇಷವಾದ ದಿವಸ, ಮೆಡಿಟೇಷನ್ ಡೇ, ಧ್ಯಾನ ದಿನಾಚರಣೆ. ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ, ಎಲ್ಲ ಧ್ಯಾನಿಗಳಿಗೂ ಧ್ಯಾನ ಡೇ ಪರವಾಗಿ ನಿಮಗೆಲ್ರಿಗೂ ತುಂಬ ಹೃದಯದ ಸ್ವಾಗತ. ತುಂಬ ಜನ ನಮ್ಮ ಒಂದು ಸನಾತನ ಧರ್ಮದಲ್ಲಿ ತುಂಬ ಶ್ರೇಷ್ಠತೆ ಇದೆ. ಆ ಶ್ರೇಷ್ಠತೆಯಲ್ಲೇ ಒಂದು ಧ್ಯಾನ. ನಾವು ಯೋಗ ದಿನಾಚರಣೆ ಅಂತ ಕರಿತೀವಿ. ಜೂನ್ ಇಪ್ಪತ್ತೊಂದನ್ನು ಯೋಗ ದಿನಾಚರಣೆ ಅಂತ ಕರಿತಾ ಇದ್ದೀವಿ. ಈಗ ವಿಶೇಷವಾಗಿ ಇವತ್ತಿನಿಂದ ಧ್ಯಾನ ದಿನಾಚರಣೆ. ಏನು ಈ ಧ್ಯಾನ ದಿನಾಚರಣೆ ಅಂದರೆ, ಯೋಗ ದಿನಾಚರಣೆ ಅಂದ್ರೇನು, ಇದನ್ನು ಬ್ರೀಫಾಗಿ ಸ್ವಲ್ಪ ತಿಳ್ಕೊಳ್ಳೋಣ. ಯಾರು ಪ್ರತಿದಿನ ಧ್ಯಾನ ಮಾಡ್ತಾರೆ, ಅವ್ರಿಗೆ ಯಾವುದೇ ಒಂದು ಮಾನಸಿಕ ತೊಂದರೆಗಳು ಅಂದರೆ ಒತ್ತಡಗಳು, ಶರೀರದ ಒತ್ತಡಗಳು, ಮಾನಸಿಕ ಒತ್ತಡಗಳು ಯಾವುದೂ ಸಹ ಏನು ಪರಿಣಾಮ ಬೀರಲ್ಲ. ಆನಂದ ಜೀವನ ಮತ್ತು ಆರೋಗ್ಯ ಜೀವನ, ಆನಂದ ಜೀವನ ಮತ್ತು ಆರೋಗ್ಯ ಜೀವನವಾಗಿ ಯಾವಾಗಲೂ ಆನಂದವಾಗಿರಬೇಕು, ಆರೋಗ್ಯದಿಂದ ಜೀವನ ಮಾಡಬೇಕು ಅಂದರೆ ಮೂಲ ಮಂತ್ರ ಯಾವುದಪ್ಪ ಅಂದರೆ ಧ್ಯಾನ. ಧ್ಯಾನ ಯಾರು ಪ್ರತಿದಿನ ಮಾಡ್ತಾರೆ? ಧ್ಯಾನ ಮಾಡಬೇಕು ಅಂದರೆ ತುಂಬ ಗಂಟೆಗಳೇನು ಮಾಡಬೇಕಾಗಿಲ್ಲ, ಅಟ್ಲೀಸ್ಟು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ದಿನಕ್ಕೆ ಧ್ಯಾನ ಮಾಡಿದರೆ ಮನಸ್ಸು ಪ್ರಶಾಂತತೆ ಆಗ್ತಾ ಬರ್ತದೆ. ಅದ್ರ ಜೊತೆಗೆ ಸ್ವಲ್ಪ ಪ್ರಾಣಾಯಾಮ, ದಿನ ಒಂದು ಇಪ್ಪತ್ತು ನಿಮಿಷಗಳ ಪ್ರಾಣಾಯಾಮ ಮನುಷ್ಯನಿಗೆ ಇಪ್ಪತ್ತು ಗಂಟೆಗಳ ತುಂಬ ಚೈತನ್ಯವನ್ನು ಕೊಡ್ತಾ ಬರ್ತದೆ. ಅದರಿಂದ ಈ ಒಂದು ಧ್ಯಾನ ಮತ್ತು ಪ್ರಾಣಾಯಾಮ, ಇದ್ರ ಜೊತೆಗೆ ನಾವು ತಗೊಳ್ಳೋ ಆಹಾರ, ಇದಕ್ಕೆ ಅಮೃತ ಆಹಾರ ಅಂತೀವಿ. ಅಮೃತ ಆಹಾರವನ್ನು ತಗೊಳೋದ್ರಿಂದ ನಮ್ಮ ಜೀವನ ತುಂಬ ಸರಳವಾಗಿ, ತುಂಬ ಆನಂದವಾಗಿ, ಮನುಷ್ಯನಾಗಿ ಹುಟ್ಟಿರೋದೇನಕ್ಕಪ್ಪ ಅಂದರೆ ಆನಂದ ಜೀವನ ಮಾಡೋದಕ್ಕೆ. ನಾವು ಆನಂದ ಜೀವನ ಬಿಟ್ಟು ಟೆನ್ಷನ್ ಜೀವನಕ್ಕೆ ಬಂದ್ಬಿಟ್ಟಿದ್ದೀವಿ. ಈಗ ಮತ್ತೆ ನಮ್ಮ ಆನಂದ ಜೀವನಕ್ಕೆ ಅಂದರೆ ಮೂಲ ಸ್ವರೂಪ, ಮನುಷ್ಯನ ಆನಂದವಾಗಿ ಜೀವನ ಮಾಡೋದಕ್ಕೆ ಜನ್ಮ ಪಡೆದಿರೋದು. ಆ ಮೂಲ ಸ್ವರೂಪಕ್ಕೆ ಹೋಗ್ಬೇಕಂದ್ರೆ ಈ ಒಂದು ಸಮಾಧಿ ಅಭ್ಯಾಸ, ಸಿದ್ಧ ಸಮಾಧಿ ಯೋಗ ಅಂತ ಹೇಳ್ತೀವಿ. ಇಲ್ಲಿ ನಿಮಗೆ ಬರೀ ಯೋಗ ಅಂದರೆ ಬರೀ ಎಕ್ಸರ್ಸೈಸ್ ಅಷ್ಟೇ ಅಲ್ಲ, ಇದಕ್ಕೆ ಅಷ್ಟಾಂಗ ಯೋಗ ಅಂತ ಕೂಡ ಕರಿತೀವಿ. ಇದರಲ್ಲಿ ಪಂಚಕೋಶ ಶುದ್ಧೀಕರಣ ನಡೆಯುತ್ತೆ. ಮನುಷ್ಯ ಚೈತನ್ಯವಾಗ್ತಾ ಬರ್ತಾನೆ. ಮನಸ್ಸು, ಇಂದ್ರಿಯ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಜ್ಞಾನ, ಚಿತ್ತ ಇದೆಲ್ಲ ಶುದ್ಧಿ ಆಗ್ತಾ ಬರ್ತದೆ. ಪಂಚಕೋಶ ಶುದ್ಧಿ ನಡೀತಾ ಬರ್ತದೆ. ಇದೆಲ್ಲ ಪಡ್ಕೊಳೋದಕ್ಕೆ ಜಸ್ಟ್ ಇದೊಂದು ಹದಿನಾಲ್ಕು ದಿವಸದ ಒಂದು ಕಾರ್ಯಕ್ರಮ. ದಿನ ಒಂದು ಎರಡರಿಂದ ಎರಡೂವರೆ ಗಂಟೆ ಒಟ್ಟು ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಜ್ಞಾನವನ್ನು ಪಡ್ಕೊಳ್ಳೋಣ. ನಮ್ಮ ಏನು ಒಂದು ಸನಾತನ ಧರ್ಮದಲ್ಲಿ ಬಂದಿದೆ, ಆ ಸನಾತನ ಧರ್ಮವನ್ನು ಉಳಿಸಿ ಬೆಳೆಸಿ ಅಳವಡಿಸ್ಕೊಳ್ಳೋಣ. ಬರೀ ಉಳಿಸಿ ಬೆಳೆಸೋದಂದ್ರೇನು, ಅಳವಡಿಸ್ಕೊಬೇಕು. ಅದಕ್ಕೆ ಮೂಲ ಯಾವುದಪ್ಪ ಅಂದರೆ ಧ್ಯಾನ, ಪ್ರಾಣಾಯಾಮ, ಸಮಾಧಿ ಅಭ್ಯಾಸ, ಆಹಾರ ಪದ್ಧತಿ. ಇದಿಷ್ಟನ್ನು ನಾವು ತುಂಬ ಸರಳವಾಗಿ ಗುರುಗಳು ತುಂಬ ಸೈಂಟಿಫಿಕ್ಕಾಗಿ, ತುಂಬ ಸಿಸ್ಟಮ್ಯಾಟಿಕ್ಕಾಗಿ ಕೊಟ್ಟಿದ್ದಾರೆ. ಇದನ್ನ ಎಲ್ಲರೂ ಪಡ್ಕೊಂಡು, ಎಲ್ಲರೂ ಈ ಜ್ಞಾನವನ್ನು ಪಡ್ಕೊಂಡು, ಮೂಲ ಉದ್ದೇಶ, ನಮ್ಮ ಜೀವನದ ಮೂಲ ಉದ್ದೇಶ ಏನಪ್ಪ ಅಂದರೆ ಆನಂದ ಜೀವನ, ಆರೋಗ್ಯವಂತ ಜೀವನ. ಇದನ್ನು ಮಾಡಬೇಕಂದ್ರೆ ಬೇರೆ ಇನ್ನೆಲ್ಲೂ ಸಾಧ್ಯ ಇಲ್ಲ. ನೀವು ಎಲ್ಲಾದರೂ ಸರಿ ಧ್ಯಾನ ಮಾಡೋದನ್ನ ಅಭ್ಯಾಸ ಮಾಡಿ, ಪ್ರಾಣಾಯಾಮ ಮಾಡೋದನ್ನ ಅಭ್ಯಾಸ ಮಾಡಿ, ಸ್ವಲ್ಪ ಆಹಾರ ಪದ್ಧತಿ, ಯಾವ ಆಹಾರ ತಗೊಂಡ್ರೆ ಒಳ್ಳೆಯದು, ಯಾವುದು ಪಾಸಿಟಿವ್ನೆಸ್ ಆಹಾರ, ಯಾವುದು ನೆಗೆಟಿವ್ನೆಸ್ ಆಹಾರ ತಿಳ್ಕೊಂಡು ಅದನ್ನು ಅಳವಡಿಸ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರ್ತದೆ. ಇವತ್ತಿನ ಯೋಗ ಡೇ ದಿವಸ ನಿಮ್ಮೆಲ್ರಿಗೂ ಈ ಜ್ಞಾನವನ್ನು ಪಡ್ಕೊಳೋದಕ್ಕೆ ಆಹ್ವಾನ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಈ ಜ್ಞಾನದ ಜೊತೆ ಬದುಕೋಣ, ಆನಂದ ಮತ್ತು ಆರೋಗ್ಯ ಜೀವನವನ್ನು ಪಡೆಯೋಣ. ಜೈ ಗುರುದೇವ್.
ಇವತ್ತಿನ ಕಾಲಘಟ್ಟದಲ್ಲಿ ಜನರಿಗೆ ಸಮಯ ಇಲ್ಲದ ಸಂದರ್ಭದಲ್ಲಿ ಈ ಮೀಡಿ ಇದು ಟೆಕ್ನಾಲಜಿಗಳಿಗೆ ಅಡಿಕ್ಟ್ ಆದ ಮಕ್ಕಳನ್ನು ಇಂಥ ಯೋಗ ಕ್ಲಾಸಿಗೆ ಅಥವಾ ಧ್ಯಾನ ಕ್ಲಾಸಿಗೆ ಕಳಿಸಿ ಕಳಿಸಿದರೆ ಮಕ್ಕಳು ಮೊಬೈಲಿಂದ ಸ್ವಲ್ಪ ದೂರ ಆಗ್ಬೋದು. ಅದು ಮಾತ್ರ ಅಲ್ಲ, ಮಕ್ಕಳ ಎಜುಕೇಷನ್ಗೆ ಇದೊಂದು ಪೂರಕವಾಗಿರ್ತದೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದರೆ, ಮಕ್ಕಳಿಗೆ ಒಂದು ಕಾನ್ಸಂಟ್ರೇಷನ್ ಬರಬೇಕು ಅಂತಾದರೆ ಧ್ಯಾನ ಇಂಪಾರ್ಟೆಂಟ್ ಆಗಿರ್ತದೆ. ಒಂದು ಮಗುವನ್ನು ಐದು ನಿಮಿಷದ ಕಾಲ ನಮಗೆ ಸುಮ್ಮನೆ ಕೂತುಕೊಳ್ಳಿಸಲಿಕ್ಕೆ ಇವತ್ತಿನ ಕಾಲದಲ್ಲಿ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಇಂಥ ಪರಿಪಾಠ ಆದರೆ ಒಳ್ಳೆಯದು ಅಂತ ಹೇಳ್ತೇನೆ. ಮೊದಲು ಹೇಗಿತ್ತು ಅಂತ ಹೇಳಿದರೆ, ಸಾಮೂಹಿಕವಾದ ಭಜನೆಗಳಿತ್ತು, ಮತ್ತು ಮನೆಯಲ್ಲಿ ಎಲ್ಲರೂ ತಂದೆ ತಾಯಿ ಮಕ್ಕಳೆಲ್ಲ ಸೇರಿಕೊಂಡು ಭಜನೆ ಮಾಡ್ತಾಯಿದ್ರು. ಆ ಕಾಲ ಎಲ್ಲ ಮುಗಿದೋಯ್ತು. ಇವತ್ತು ಧಾರಾವಾಹಿಗಳನ್ನು ನೋಡಿಕೊಂಡು ಅಮ್ಮ ಇದ್ದರೆ ಮೊಬೈಲನ್ನು ನೋಡಿಕೊಂಡು ಅಪ್ಪ ಇರ್ತಾರೆ, ಮಕ್ಕಳು ಮಕ್ಕಳಷ್ಟಕ್ಕೆ ಇರ್ತಾರೆ. ಆಗ ಮಕ್ಕಳ ಸೆಲ್ಫ್ ಕಾನ್ಸಂಟ್ರೇಷನ್, ಸೆಲ್ಫ್ ಕಂಟ್ರೋಲ್ ಮಾಡಲಿಕ್ಕೂ ಇದೊಂದು ಧ್ಯಾನ ಒಳ್ಳೆಯ ಉಪಯುಕ್ತವಾಗ್ಬೋದು ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ಅನಿಸ್ಕೊಳ್ಬೋದು. ಒಂದು ನಲವತ್ತು, ನಲವತ್ತೈದು, ಐವತ್ತು ವರ್ಷದ ಹೆಣ್ಣು ಮಕ್ಕಳಿಗೆ ಇದು ಯಾಕೆ ಉಪಯುಕ್ತ ಅಂತ ಹೇಳಿದರೆ, ನಲವತ್ತೈದು ವರ್ಷದ ಹೆಣ್ಣು ಮಕ್ಕಳಿಗೆ ಮೆನಪೋಸ್ ಟೈಮ್ ಅಂತ ನಲವತ್ತೈದರ ಮೇಲೆ ಇರ್ತದೆ. ಆವಾಗ ಅವರ ಬಾಡಿಯಲ್ಲಿ ಹಾರ್ಮೋನ್ಸ್ಗಳೆಲ್ಲ ವ್ಯತಿರಿಕ್ತವಾಗಿ ಬಿಹೇವ್ ಮಾಡ್ತದೆ. ಆಗ ಅಗ್ರೆಸಿವ್ ನೇಚರ್ಗಳೆಲ್ಲ ಜಾಸ್ತಿ ಆಗ್ತದೆ. ಆವಾಗ ಮನಸ್ಸಿನಲ್ಲಿ ಹೇಗೆ ಕಂಟ್ರೋಲ್, ನಮ್ಮ ಮನಸ್ಸನ್ನು ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳೋದನ್ನು ಈ ಧ್ಯಾನದ ಮುಖಾಂತರ ನಮಗೆ ಖಂಡಿತ ಇದು ಪ್ರಯೋಜನ ಆಗ್ತದೆ. ಅದರಲ್ಲಿ ಮಕ್ಕಳು ಮತ್ತು ನಲವತ್ತೈದು ವರ್ಷದ ಹೆಚ್ಚಿನ ಹೆಣ್ಣು ಮಕ್ಕಳು ಇದನ್ನು ಪ್ರಯೋಜನ ಪಟ್ಟರೆ ಒಳ್ಳೆಯದು ಅಂತೇಳಿ ನನಗೆ, ನಾನು ನಲವತ್ತೈದು ವರ್ಷ ಮಿಕ್ಕಿದವಳಾದ ಕಾರಣ ನಾನಿದನ್ನು ಖಂಡಿತ ಅಪ್ರಿಷಿಯೇಷನ್ ಮಾಡ್ತಾ ಇದ್ದೇನೆ.
ಧ್ಯಾನ ಡೇ ಧ್ಯಾನ ಡೇ ಆಗಿರುವುದರಿಂದ ಎಲ್ಲ ಧ್ಯಾನ ಮಾಡುವವರಿಗೆ ಮತ್ತು ಅದರ ಅಭಿಮಾನಿಗಳಿಗೆ ನನ್ನ ಇವತ್ತಿನ ಶುಭಾಶಯಗಳನ್ನು ಕೋರುತ್ತಾ, ನಾವಿಲ್ಲಿ ಬೆಳ್ಳಾರೆಯಲ್ಲಿ ಒಂದು ಮೂರು ತಿಂಗಳ ಹಿಂದೆ ನಮ್ಮೊಬ್ಬರು ಸೈನ್ ಸ್ನೇಹಿತರು I A S officer ಅವರು ಹೇಳಿದ ಪ್ರಕಾರ ಸಿದ್ಧಿ ಸಮಾಧಿ ಯೋಗ ಎಂಬ ಒಂದು ಕಾನ್ಸೆಪ್ಟ್ ಇದೆ, ಬೆಂಗಳೂರಿನವರು ಗುರೂಜಿಯವರು ಮಾಡ್ತಾ ಇದ್ದಾರೆ. ನಾನಲ್ಲಿ ತುಂಬ ಸಮಯಗಳಿಂದ ಮೂವತ್ತು ನಲವತ್ತು ವರ್ಷಗಳಿಂದ ಅಲ್ಲಿ ಹೋಗ್ತಾ ಇದ್ದೇನೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ಹೇಳಿದಂಥ ವಿಚಾರ ಅವರು ನನಗೆ ಹೇಳಿದರು. ನಾನು ಅವರನ್ನು ನಾನು ತಿಳ್ಕೊಂಡೆ. ಆ ಸಿದ್ಧಿ ಸಮಾಧಿಗೆ ಹೋಗುವ ಹೋಗಿರುವ ಕಾರಣ ಅವರ ವ್ಯಕ್ತಿತ್ವವನ್ನು, ಅವರೊಡನೆ ಒಡನಾಟ ಇದ್ದ ಕಾರಣ ಅವರ ವ್ಯಕ್ತಿತ್ವವನ್ನು ನಾನು ತಿಳ್ಕೊಂಡಿದ್ದೆ. ಇದು ನಿಜವಾಗಿ ಒಳ್ಳೆಯದು ಎಂಬುದು ವಿಚಾರ ತಿಳ್ಕೊಂಡು ಆ ಗುರೂಜಿಯವರನ್ನು ನಮಗೊಮ್ಮೆ ಪರಿಚಯ ಮಾಡಿಸಿ ನಮಗೆ ಬೆಳ್ಳಾರಿಗನ್ನು ಕರೆಸಿಕೊಡಬೇಕು ಅಂತ ಹೇಳುವಂಥ ವಿಚಾರ ಅವರ ಮುಂದಿಟ್ಟೆ. ಆ ಹೊತ್ತಲ್ಲಿ ಆ ಗುರೂಜಿಯವರು ಡೆಲ್ಲಿಯಲ್ಲಿ ಕಾಶಿ ಕಾಶಿಯಲ್ಲಿದ್ದರು. ಅವರನ್ನು ಮತ್ತೆ ಊರಿಗೆ ಬಂದಾಗ ಬರಮಾಡಿಕೊಂಡು ನಮ್ಮಲ್ಲಿಗೆ ಕಳಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಸ್ನೇಹಿತರು ಮಾಡಿದರು. ಆ ಸಿದ್ಧಿ ಸಮಾಧಿ ಯೋಗ ಅಂತೇಳುವಂಥ ಒಂದು ಕಾನ್ಸೆಪ್ಟ್ ಅಡ್ರೆಸ್, ಆ ಒಂದು ಹೆಡ್ಡಿಂಗ್ ನೋಡುವಾಗ ನನಗೆ ಏನೋ ಅನಿಸ್ತಿತ್ತು. ಸಮಾಧಿ ಅಂದರೆ ಏನಪ್ಪ, ನಾವು ಯೋಗ ಕ್ಲಾಸ್ಗಳನ್ನು ಈಗಲ್ಲ ಎಂಬತ್ತ ಐದನೇ ಇಸವಿಯಿಂದಲೇ ನಾವು ಮಾಡಿ ಆ ಕ್ಲಾಸಲ್ಲಿ ಸೇ ತೊಡಗಿಸಿಕೊಂಡವರು. ಯೋಗ ಮಾಡುವುದಂದರೆ ಭಾಳ ಇಷ್ಟ, ಮೈಯನ್ನು ದಂಡಿಸುವುದು ಅಂದರೆ ಭಾಳ ಇಷ್ಟ. ಯಾಕಂತ ಹೇಳಿದ್ರೆ ನಾನು ನನ್ನನ್ನು ಪ್ರೀತಿಸ್ತೇನೆ. ನನ್ನನ್ನು ಪ್ರೀತಿಸಬೇಕಾದ್ರೆ ನಾನು ನನ್ನ ಆರೋಗ್ಯವನ್ನು, ಮುಖ್ಯವಾಗಿ ಆರೋಗ್ಯವನ್ನು ಗಮನಿಸ್ತೇನೆ. ನನ್ನ ಆರೋಗ್ಯವನ್ನು ನನ್ನನ್ನು ಪ್ರೀತಿಸುವುದಂದರೆ ನಾವು ಬೇರೆ ಅರ್ಥ ಅಲ್ಲ, ನಾನು ನನ್ನ ಆರೋಗ್ಯವನ್ನು ಹೇಗೆ ಇಟ್ಟುಕೊಳ್ಬೇಕು, ಹದ್ದುಬಸ್ತಲ್ಲಿ ಇಟ್ಟುಕೊಂಡು ನನ್ನ ಆರೋಗ್ಯವನ್ನು ನಾನು ಹೇಗೆ ಸುಸಂಸ್ಕೃತವಾಗಿ ಕೊಂಡೋಗಬೇಕೆಂಬ ವಿಚಾರವಾಗಿ ನಾನು ಮೊದಲಿಂದಲೂ ಚಿಕ್ಕದಿಂದಲೂ ಅದನ್ನು ಅಳವಡಿಸಿಕೊಂಡವನು. ಆದ್ದರಿಂದ ನಮ್ಮಲ್ಲಿ ಯಾವುದೇ ದುಶ್ಚಟಗಳು ಇಲ್ಲದೆ, ನಮ್ಮ ಶರೀರಕ್ಕೆ ದುಶ್ಚಟಗಳನ್ನು ತುಂಬಿಸಿಕೊಳ್ಳದೆ, ಆಹಾರ ಇರ್ಬೋದು, ವ್ಯಾಯಾಮ ಇರ್ಬೋದು, ಎಲ್ಲವನ್ನು ನಾವು ಅಳವಡಿಸಿಕೊಂಡು ಹೋದಾಗ ನಾವು ಆರೋಗ್ಯಪೂರ್ಣವಾಗಿ ಜೀವನದುದ್ದಕ್ಕೂ ಕೊನೆ ತನಕ ಉಸಿರಾಟ ಇರುವವರೆಗೂ ಆರೋಗ್ಯಪೂರ್ಣವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ ಎಂಬುದಕ್ಕೆ ನಾನು ನನ್ನ ಮನಸ್ಥಿತಿಯನ್ನು ಅರ್ಥಕೊಂಡಿದ್ದೆ. ನನಗೆ ಇದುವರೆಗೆ ಯಾವುದೇ ಬಿ ಪಿ ಶುಗರ್ಗಳಾಗಲಿ ಯಾವುದೇ ಕಾಯಿಲೆಗಳು ಇಲ್ಲ. ಅಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಅಳವಡಿಸಬೇಕು, ಸಾರ್ವಜನಿಕರಿಗೆ ಕೊಡಬೇಕು ಎಂಬ ಉದ್ದೇಶದಿಂದ ಇಲ್ಲಿ ಗುರೂಜಿಯವರನ್ನು ಕರೆಸಿ ಈಗ ನಾವು ಪ ಪ್ರಥಮ ಬ್ಯಾಚಿನಲ್ಲಿ ನಾವು ಒಂದು ಮೂವತ್ತೆರಡು ಜನ ಸ ಅದನ್ನು ಟ್ರೈನಿಂಗ್ ತಗೊಂಡೆವು. ಆಗ ಹದಿನೆಂಟು ದಿವಸಗಳ ಕಾಲ ಕೋರ್ಸ್ ಎಂಬುದನ್ನು ನಮಗೆ ಅವರು ಮುಂದಿಟ್ಟರು. ಆಗ ನಾವೇನು ಅಪ್ಪ ಹದಿನೆಂಟು ದಿವಸ ನಮ್ಮ ಈ ವ್ಯಾಪಾರ ಕ್ಷೇತ್ರದಲ್ಲಿ ಅಥವಾ ಈ ಈ ಬಿಸಿ ಈ ವ್ಯವಹಾರ ಕ್ಷೇತ್ರಗಳಲ್ಲಿ ನಾವು ಹದಿನೆಂಟು ದಿವಸವನ್ನು ಹೇಗೆ ತಗೊಳ್ಳೋದು ಅಂತ ಹೇಳುವಂಥ ಒಂದು ಯೋಚನೆ ಬಂದಿತ್ತು ನಮಗೆ. ಆದರೆ ನಾವು ಹದಿನೆಂಟು ದಿವಸ ಸಂಜೆ ಆರರಿಂದ ಎಂಟೂವರೆ ಒಂಬತ್ತು ಗಂಟೆವರೆಗೆ ಕ್ಲಾಸ್ಗಳನ್ನು ತೆಗೆದುಕೊಂಡು ಕೊನೆಯ ಕ್ಷಣದಲ್ಲಿ ನಾಲ್ಕು ದಿವಸದ A M C advance medical course ಎಂಬುದನ್ನು ಆಫ್ಲೈನ್ ಕ್ಲಾಸಿಗೆ ಸಹ ನಮ್ಮನ್ನು ತೊಡಗಿಸಿಕೊಂಡೆವು. ಆ ದಿವಸ ನಾಲ್ಕು ದಿನಗಳ ಕಾಲ ನಾವು ಮನೆಯನ್ನು ಬಿಟ್ಟು ಆ ಒಂದು ಆಶ್ರಮದಲ್ಲಿ ಒಂದು ಕಾಡಿನ ಪ್ರದೇಶದಲ್ಲಿ ನಮ್ಮ ನಾವೆಲ್ಲರೂ ಸೇರಿ ಆ ನಾಲ್ಕು ದಿವಸದ ಎ ಎಮ್ ಸಿ ಕಾರ್ಯಕ್ರಮಗಳನ್ನು ಸಹ ಮುಗಿಸಿಕೊಂಡೆವು. ನಿಜವಾಗಿ ತುಂಬ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅದ್ಭುತವಾಗಿದೆ. ಇದರಲ್ಲಿ ನಮ್ಮ ಆರೋಗ್ಯ, ಮನಃಶಾಂತಿ, ನಾವು ಏನು ಎಲ್ಲವನ್ನು ತಿಳ್ಕೊಳ್ಳುವಂಥದ್ದು, ಮತ್ತು ನಮ್ಮ ಆರೋಗ್ಯವಾಗಿ ಸುಧಾರಿಸುವಂಥದ್ದು, ಮತ್ತು ಪ್ರತಿಯೊಬ್ಬ ಮನುಷ್ಯನಲ್ಲಿ ದೇವರನ್ನು ಕಾಣುವಂಥ ಈ ಒಂದು ಅದ್ಭುತವಾದ ಒಂದು ಕಾನ್ಸೆಪ್ಟು.
ಅನುಭವ ಎಲ್ಲರೂ ಹೇಳಿದ್ದಾರೆ. ನಮಗೆ ಗುರುಗಳು ಏನು ಹೇಳಿದರು ಅಂತ ಹೇಳಿದರೆ, ಇದರ ಒಳಗೆ ಬರುವಾಗ ನಾವು ಮಗುವಿನಾಗೆ ಬರಬೇಕು ಅಂತ ಹೇಳಿದರು. ಬಹುಶಃ ನಾವು ತುಂಬ ತಲೆಯಲ್ಲಿ ಬೇಕಾದಷ್ಟು ಚಿಂತೆಗಳನ್ನು ಇಟ್ಟುಕೊಂಡಿರುವಾಗ ಮಗುವಿನಾಗೆ ಬರುವಾಗ ನಮಗೆ ಹಳೆ ಒಂದು ಶಾಲೆಯಲ್ಲಿ, ಸಣ್ಣ ಪ್ರಾಥಮಿಕ ಶಾಲೆಯಲ್ಲಿ ನಾವು ಹೇಗೆ ಕಲಿತಾ ಇದ್ದೇವೋ ಅದೇ ಥರದ ಒಂದು ಅನುಭವ ನಮಗೆ ಆಯಿತು. ಈಗ ನಮಗೆ ನಲವತ್ತಾರು ವರ್ಷ ಆಗಿದ್ದರೂ ನಾವೊಂದು ಏಳು ಎಂಟು ವರ್ಷದ ಥರ ನಾವು ಮಗುವಿನ ಥರ ವಾಪಸ್ ಅದೇ ಬಾಳಿಗೆ ಹೋಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಜೈ ಗುರುದೇವ. ಇದು ಸಿದ್ಧ ಸಮಾಧಿ ಯೋಗ ಅಂತ ಕ್ಲಾಸಿಗೆ ಬಂದು ಸೇರಿದ್ದೇವೆ ನಾವೆಲ್ಲರೂ. ಇಲ್ಲಿ ಗುರೂಜಿಯವರು ನಮಗೆ ರಾಜಯೋಗ ಪ್ರಾಣಾಯಾಮ ಅನ್ನೋದನ್ನು ಕಲಿಸ್ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ನಮಗೆ ಅದ್ವೈತ ಸಿದ್ಧಾಂತದಲ್ಲಿ ಬರುವಂತಹ ಕಾನ್ಸೆಪ್ಟ್ಗಳನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಇದನ್ನು ಅವರು ಒಬ್ಬ ಕಾಮನ್ ಪರ್ಸನ್ಗೆ ಅರ್ಥ ಆಗುವ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ನಾನು ಕ್ಲಾ ಕ್ಲಾಸ್ ಪೂರ್ತಿ ಮುಗಿಸಲಿಲ್ಲ. ಈ ಕ್ಲಾಸ್ ಕ್ಲಾಸ್ನ ಆರು ದಿವಸದ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳ್ತೇನೆ. ಅಟ್ the end of ಇದು ಇದರ ಎಂಡಿಗೆ ಬಂದವರಿಗೆ ತುಂಬ ತುಂಬ ಉಪಯೋಗ ಆಗ್ತದೆ. ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಇದು ಚೈತನ್ಯ ತುಂಬುವಂತಹ ಕಾರ್ಯಕ್ರಮ ಇದು.
ನಾನು ಎಸ್ ಎಸ್ ವೈ ಯೋಗ ತರಬೇತಿಯಲ್ಲಿ ಫಸ್ಟ್ ಬ್ಯಾಚಿಗೆ ನಾನು ಸೇರಿಕೊಂಡಿದ್ದೆ ಇಲ್ಲಿ ಬೆಳ್ಳಾರೆಯಲ್ಲಿ. ನಾನು ಹದ್ನಾಲ್ಕು ಹದಿನಾಲ್ಕು ಹದಿನೆಂಟು ದಿನ ಟ್ರೈನಿಂಗ್ ತಗೊಂಡು ನನ್ನ ಆರೋಗ್ಯನ ನಾನು ಸುಧಾರಿಸ್ಕೊಂಡಿದ್ದೀನಿ. ನನಗೆ ಶುಗರೆಲ್ಲ ಇತ್ತು, ಸ್ವಲ್ಪ ಜಾಸ್ತಿ ಇತ್ತು. ಅದೆಲ್ಲ ಇವಾಗ ಒಂದು ಹಂತಕ್ಕೆ ಕಂಟ್ರೋಲಲ್ಲಿ ಇದ್ದೀನಿ. ಬೇರೆ ಮೆಡಿಸಿನು ತಗೊಳ್ತಾ ಇದ್ದೀನಿ. ಆದರೂ ಚೆನ್ನಾಗಿ ಇವಾಗ ಆರೋಗ್ಯವಾಗಿದ್ದೀನಿ. ಯಾವುದೇ ಬೇರೆ ಒತ್ತಡಗಳೇನು ಇಲ್ಲ ನನಗೆ. ಆರೋಗ್ಯವಾಗಿದ್ದೇನೆ. ಅವರಿಗೆ ಹಾಗೆ ಮಲ್ಲಿಕಾರ್ಜುನ ಗುರೂಜಿಯವರಿಗೂ ನಮ್ಮ ನನ್ನ ಧನ್ಯವಾದಗಳನ್ನು ನಾನು ಅವರಿಗೆ ತಿಳಿಸ್ತೀನಿ.